ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದಾವೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋದಕ್ಕೆ ನಾನು ಬಂದಿದ್ದೀನಿ. ನೀವು ಕೂಡ ನಮ್ಮ ಕಾರ್ಯಕ್ರಮವನ್ನ ಖಂಡಿತವಾಗಿಯೂ ಪ್ರತಿ ವಾರ ನೋಡಿ, ಅದರ ಜೊತೆಗೆ ನಾವು ಹೇಳುವ ಸಿನಿಮಾಗಳನ್ನ ಕನಿಷ್ಠ ಪಕ್ಷ ಒಂದು ಸಿನಿಮಾ ಆದರೂ ನೀವು ಹೋಗಿ ಚಿತ್ರಮಂದಿರಕ್ಕೆ ನೋಡಿ ಚಿತ್ರೋದ್ಯಮವನ್ನ ಉಳಿಸಿ ಅನ್ನೋದು ನಮ್ಮ ಮಹಾದಾಸೆ. ಆ ಕೆಲಸ ನೀವು ಮಾಡ್ತೀರಾ ಅಂತ ನನ್ನ ನಂಬಿಕೆ ಇದೆ. ಅದರ ಜೊತೆಗೆ ಈಗ ಒಂದು ಪ್ರಶ್ನೆಯನ್ನ ಕಳೆದ ಬಾರಿ ನಾನು ಕೇಳಿದ್ದೆ. ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಬಾರಿ ಬಿಡುಗಡೆಯಾಗಿ ದಾಖಲೆ ಮಾಡಿದಂತಹ ಒಂದು ಸಿನಿಮಾ ಯಾವುದು ಅಂತ. ಅದರ ಹಿಂಟು ಕೂಡ ಕೊಟ್ಟಿದ್ದೆ, ಅದು ಒಂದು ಕನ್ನಡದ ಸಿನಿಮಾ ಅಂತ. ಅದರ ಬಗ್ಗೆ ಉತ್ತರವನ್ನು ನೋಡೋಣ. ಜೊತೆಗೆ ಹಲವು ನಮ್ಮ ಈ ವಾರದ ಪ್ರಶ್ನೆಗಳನ್ನು ಕೂಡ ನಾನು ಕೇಳ್ತೀನಿ. ನೀವು ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದರ ಮೂಲಕ ರಿಯಲ್ ಮರ್ಕೇರಾದ ಗಿಫ್ಟ್ ಹ್ಯಾಂಪರ್ನ ನೀವು ಪಡೆದುಕೊಳ್ತೀರಾ. ಹೀಗಾಗಿ ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾ ಅಂತ ನೋಡೋಣ. ಕನ್ನಡದಲ್ಲಿ 3, ಹಿಂದಿನಲ್ಲಿ 2, ತೆಲುಗುನಲ್ಲಿ 5, ತಮಿಳಲ್ಲಿ 1, ಮಲಯಾಳಂನಲ್ಲಿ 3, ಇಂಗ್ಲಿಷಲ್ಲಿ 4, ಒಟ್ಟು 18 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಈ ವಾರ ಅಂದ್ರೆ ಏಪ್ರಿಲ್ 11. ಕೆಲವು ಸಿನಿಮಾಗಳು ನಾಳೆ ಅಂದ್ರೆ ಏಪ್ರಿಲ್ 10ಕ್ಕೇನೆ ಕೂಡ ತೆರೆ ಕಾಣ್ತಾ ಇದ್ದಾವೆ. ಆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೇನೆ. ಬನ್ನಿ, ಒಂದೊಂದಾಗಿ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. ಮೊಟ್ಟ ಮೊದಲನೆಯದಾಗಿ vidyapati ಅನ್ನುವಂಥ ಒಂದು ಕನ್ನಡ ಸಿನಿಮಾ. ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. vidyapati ಅನ್ನುವಂಥ ಒಂದು ಕನ್ನಡ ಸಿನಿಮಾ ಪೋಸ್ಟರ್ ನೋಡಿದ್ರಲ್ವಾ? ಏನಿದು ಸಿನಿಮಾ ಅಂದ್ರೆ, ಇದು ಏಪ್ರಿಲ್ 10 ಅಂದ್ರೆ ನಾಳೆ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಕಾಮಿಡಿ ಜಾನರ್ ಸಿನಿಮಾ. ಜೇಬ್ ತುಂಬ ಕಾಸಿರೋನು ಕೋಟ್ಯಾಧಿಪತಿ, ನಿಮ್ಮನ್ನೆಲ್ಲ ಹೊಟ್ಟೆ ತುಂಬ ನಗ್ಸೋನು ನಮ್ಮ vidyapati ಅಂತ ಇದೆ ಚಿತ್ರತಂಡ. ಕರಾಟೆ ಕಿಂಗ್ ವೇಷ ತೊಟ್ಟು ಕಿತಾಪತಿ ತುಣುಕೊಂದನ್ನ ಇತ್ತೀಚೆಗೆ ಈ ಒಂದು ಚಿತ್ರತಂಡ ಬಿಡುಗಡೆ ಮಾಡಿತ್ತು. ಕರಾಟೆ ಕಲಿಯುವ ವೇಳೆ vidyapati ಮಾಡೋ ಎಡವಟ್ಟು ಪ್ರೇಕ್ಷಕರ ಮುಖದ ಮೇಲೆ ಮಂದಹಾಸ ತರೋದಂತೂ ನಿಜ. ಕಾಮಿಡಿ ಜಾನರ್ನಲ್ಲಿರುವ ಈ ಸಿನಿಮಾ ಹಲವು ಎಡವಟ್ಟುಗಳ ಕಥಾಗುಚ್ಛವನ್ನ ಹೊಂದಿದೆ. ಕಳೆದ ವರ್ಷ ಡಾಲಿ ಪಿಕ್ಚರ್ಸ್ ಬ್ಯಾನರ್ ನಡಿಯಲ್ಲಿ ಟಗರು ಪಲ್ಯ ಸಿನಿಮಾ ನಿರ್ಮಿಸಿದ್ದ ಹೆಸರಾಂತ ನಟ, ನಿರ್ಮಾಪಕ, ಗೀತರಚನೆಕಾರ ಡಾಲಿ ಧನಂಜಯ್ ಅವರು ಈ ಬಾರಿ vidyapati ಅನ್ನುವಂತಹ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಇಕ್ಕಟ್ ಸಿನಿಮಾ ನೀಡಿದ್ದ ಯಶಸ್ವಿ ಜೋಡಿ ಇಶಾಮ್ ಮತ್ತು ಹಸೀಂ ಖಾನ್ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ವಿದ್ಯಾಪತಿಯಾಗಿ ಟಗರು ಪಲ್ಯ ನಾಯಕ ನಾಗಭೂಷಣ್ ಬಣ್ಣ ಹಚ್ಚಿದ್ದಾರೆ. ಮಲೈಕಾ ವಸುಪಾಲ್ ನಾಯಕಿಯಾಗಿದ್ದಾರೆ. ಹಾಡುಗಳು ಈಗಾಗಲೇ ಸೋಷಿಯಲ್ media ದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾವೆ. ಅಯ್ಯೋ ವಿಧಿಯೇ ಅನ್ನುವಂಥ ಒಂದು ತಲೆ ಹರಟೆ ಹಾದಿಗೆ ನಮ್ಮ ಹಿರಿಯ ನಟ ಜಗ್ಗೇಶ್ ದನಿಯಾಗಿದ್ದಾರೆ. ಇನ್ನು ಸಂಗೀತವನ್ನ ಡಾಲಿ ಮೋಡ್, ಛಾಯಾಗ್ರಹಣವನ್ನ Lavith, choreography Murali master, action director Arun Raj master, art director A Satish Poojary. ತಾರಾಗಣದಲ್ಲಿ Nagabhushan NS, Malaika Vasupal, Daali Dhananjay, Dharmanna Kadur, Ramachandra Raju ಹಾಗೂ ಶ್ರೀವತ್ಸ ಶ್ಯಾಮ್ ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾಗೆ ನೋಡೋದಾದ್ರೆ ಅದರ ಪೋಸ್ಟರ್ ಅನ್ನ ಮೊದಲು ತೋರಿಸ್ಬಿಡ್ತೇನೆ ನಿಮಗೆ. vaamana ಅನ್ನುವಂಥ ಒಂದು ಸಿನಿಮಾ. vaamana ಅಂದ್ರೆ ಪುರಾಣ ಕಾಲದ vaamana ಅಲ್ಲ, ಇಲ್ಲಿ ಅದಕ್ಕೆ ಹೊಂದಿಕೊಂಡು ಇರುವಂತಹ ಒಂದು ಕಥೆಯನ್ನ ರೂಪಿಸಲಾಗಿದೆ. ಏನದು ಕಥೆ, ಅದರ ಬಗ್ಗೆ ನೋಡೋಣ. ಆಕ್ಷನ್, ರೊಮ್ಯಾನ್ಸ್, ಫ್ಯಾಮಿಲಿ ಡ್ರಾಮಾ ಅಂತ ಹೇಳ್ತದೆ ಚಿತ್ರತಂಡ. ಇದು ಕೂಡ ನಾಳೆ ಅಂದ್ರೆ ಏಪ್ರಿಲ್ 10ಕ್ಕೆ ತೆರೆ ಕಾಣ್ತಾ ಇದೆ. ಮನುಷ್ಯ ಒಳ್ಳೆಯವನಾಗೋ ಬದುಕೋದಕ್ಕೂ ಕೆಟ್ಟವನಾಗಿ ಬದುಕೋದಕ್ಕೂ ಅವನೇ ನಿರ್ಧಾರ ಮಾಡ್ಬೇಕಪ್ಪ ಅಂತ ಶುರುವಾಗುವ ಟ್ರೈಲರ್ ಜಬರ್ದಸ್ತ್ ಆಕ್ಷನ್ಗಳು, ಚಾಕು ಚೂರಿಗಳು, ಬಂದೂಕುಗಳ ಸದ್ದುಗಳು, ಬೆಲೆಯಿಲ್ಲದಂತೆ ಹರಿಯುವ ರಕ್ತದಿಂದ ಕೂಡಿದೆ. 1983ರಲ್ಲಿ ನಡೆದ ಒಂದು ನೈಜ ಘಟನೆಯ ಆಧಾರಿತ ಸಿನಿಮಾ ಅಂತದೆ ಈ ಒಂದು ಚಿತ್ರತಂಡ. ಇಕ್ವಿನಾಕ್ಸ್ ಗ್ಲೋಬಲ್ ಎಂಟರ್ಟೈನ್ಮೆಂಟ್ ಅವರ ಬ್ಯಾನರ್ ನಡಿಯಲ್ಲಿ ಚೇತನ್ ಗೌಡ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಶಂಕರ್ ರಮಣ ಎಸ್ ಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಧನ್ವೀರ್ ಗೌಡ ನಾಯಕನಾಗಿ ಹಾಗೂ ರೇಷ್ಮಾ ನಾಣಯ್ಯ ನಾಯಕಿಯಾಗಿ ನಟಿಸಿದ್ದಾರೆ. ಹಿರಿಯ ನಟಿ ತಾರಾ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಸಂಗೀತವನ್ನ ಅಜನೀಶ್ ಲೋಕನಾಥ್, ಛಾಯಾಗ್ರಹಣ ಮಹೇಂದ್ ಸಿಂಗ್, ಸಂಕಲನ ಸುರೇಶ್ ಅರ್ಮುಗಂ, ಕೊರಿಯೋಗ್ರಫಿ ಭೂಷಣ್ ಎನ್, ಸಾಹಸ ನಿರ್ದೇಶನ ಅರುಣ್ ರಾಜ್ ಮಾಸ್ಟರ್, ಜಾಲಿ ಬಸ್ಟೇನ್, ಹಾಗೆ ಸಹ ನಿರ್ಮಾಣವನ್ನ ರೂಪಾ ಚೇತನ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಧನ್ವೀರ್ ಗೌಡ, ರೇಷ್ಮಾ ನಾಣಯ್ಯ, ತಾರಾ, ಸಂಪತ್ ರಾಜ್, ಆದಿತ್ಯ ಮೆನನ್, ಅಚ್ಯುತ್ ಕುಮಾರ್ ಹಾಗೂ ಅವಿನಾಶ್ ಕೂಡ ಇದ್ದಾರೆ. ಈ ಒಂದು ಸಿನಿಮಾವನ್ನು ಕೂಡ ನೀವು ಚಿತ್ರಮಂದಿರಗಳಿಗೆ ಹೋಗಿ ನೋಡಿ. ಈ ಚಿತ್ರ ಯಶಸ್ವಿಯಾಗಲಿ ಅಂತ FMC ಇಂದ ಕಾಕಾ ನಾನು ಹಾರೈಸ್ತಾ ಇದ್ದೇನೆ. ಇನ್ನ ಮುಂದಿನ ಸಿನಿಮಾಗೆ ಹೋಗೋದಾದ್ರೆ ಅಜ್ಞಾತವಾಸಿ ಅನ್ನುವಂಥ ಒಂದು ಸಿನಿಮಾ. ಅಜ್ಞಾತವಾಸಿ ಅನ್ನುವಂಥ ಒಂದು ಸಿನಿಮಾ ಕಾಣಿಸ್ತಾ ಇದೆ ಅಲ್ವಾ? ಏನಿದು ಅಜ್ಞಾತವಾಸಿ ಅಂದ್ರೆ, ಇದೊಂದು ಕ್ರೈಮ್ ಮಿಸ್ಟರಿ ಸಿನಿಮಾ. ಆದರೆ ಇದು ನಾಡಿದ್ದು ಅಂದ್ರೆ ಏಪ್ರಿಲ್ 11ಕ್ಕೆ ತೆರೆ ಕಾಣ್ತಾ ಇದೆ. ಮಲೆನಾಡಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ನಡೀತಕ್ಕಂತಹ ಒಂದು ಕಾಲ್ಪನಿಕ ಕಥೆ ಈ ಒಂದು ಅಜ್ಞಾತವಾಸಿ. ಪೊಲೀಸ್ ಸ್ಟೇಷನ್ ಸ್ಥಾಪನೆಯಾಗಿ 25 ವರ್ಷ ಆದರೂ ಯಾವುದೇ ಒಂದು ಸಣ್ಣ ಕೇಸ್ ಕೂಡ ಅಲ್ಲಿ ರಿಜಿಸ್ಟರ್ ಆಗಿರೋದಿಲ್ಲ.
1997ರಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗ್ತದೆ. ಅನುಭವವಿಲ್ಲದ ಪೊಲೀಸ್ ಅಲ್ಲಿಗೆ ಬಂದಾಗ ಅವರು ಈ ಕೇಸನ್ನ ಹೇಗೆ ಬಗೆಹರಿಸ್ತಾರೆ ಅನ್ನೋದೇ ಈ ಸಿನಿಮಾದ ಕಥಾಹಂದಿರ. ಹಿರಿಯ ನಟ ರಂಗಾಯಣ ರಘು ಪೊಲೀಸ್ ಅಧಿಕಾರಿಯಾಗಿ ಮುಖ್ಯ ಪಾತ್ರದಲ್ಲಿದ್ದಾರೆ. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಕವಲುದಾರಿ, ಸಪ್ತ ಸಾಗರದಾಚೆಯಲ್ಲೋ, ಹಂಬಲ್ ಪಾಲಿಟಿಷಿಯನ್ ನೋಗರಾಜ್ ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದ ಹೇಮಂತ್ ರಾವ್ ಈ ಸಿನಿಮಾವನ್ನ ತಮ್ಮ ತಾಯಿಯ ಹೆಸರಲ್ಲಿ ಅಂದರೆ ದಾಕ್ಷಾಯಿಣಿ ಟಾಕೀಸ್ ಎಂಬ ಪ್ರೊಡಕ್ಷನ್ ಹೌಸ್ ಹುಟ್ಟುಹಾಕಿ ಅದರ ಅಡಿಯಲ್ಲಿ ಈ ಸಿನಿಮಾ ಅಜ್ಞಾತವಾಸಿಯನ್ನ ನಿರ್ಮಾಣ ಮಾಡಿದ್ದಾರೆ. ಗುಲ್ಟು ಸಿನಿಮಾ ಖ್ಯಾತಿಯ ಜನಾರ್ದನ ಚಿಕ್ಕಣ್ಣ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಸಂಗೀತವನ್ನ ಚರಣ್ ರಾಜ್, ಗೀತರಚನೆ ಪ್ರಮೋದ್ ಮರವಂತೆ, ಛಾಯಾಗ್ರಹಣ ಅದ್ವೈತ ಗುರುಮೂರ್ತಿ, ಸಂಕಲನ ಭರತ್ MC ಹಾಗೂ ತಾರಾಗಣದಲ್ಲಿ ರಂಗಾಯಣ ರಘು, ಪಾವನಗೌಡ, ಸಿದ್ದು ಮೂಲಿಮನಿ, ರವಿಶಂಕರ್ ಗೌಡ, ಶರತ್ ಲೋಹಿತಾಶ್ವ ಇವರೆಲ್ಲರೂ ಕೂಡ ಇದ್ದಾರೆ. ಇದಕ್ಕೂ ಕೂಡ ಈ ಒಂದು ಅಜ್ಞಾತವಾಸಿ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇಲ್ಲಿವರೆಗೆ ಈ ವಾರ 3 ಕನ್ನಡ ಸಿನಿಮಾದ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಟ್ಟಿದೆ. ಈ ಎಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ತಪ್ಪದೇನೆ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾಗಳನ್ನ ನೋಡಿ ಚಲನಚಿತ್ರ ಉದ್ಯಮವನ್ನ ಉದ್ಯಮವಾಗಿ ನಿಲ್ಲಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನ ಬೇರೆ ಭಾಷೆಯ ಸಿನಿಮಾಗಳಿಗೆ ಹೋಗೋದಾದ್ರೆ ಹಿಂದಿ ಸಿನಿಮಾಗಳು ಒಟ್ಟು 2 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಜಾಟ್ ಅನ್ನುವಂತಹ ಒಂದು ಸಿನಿಮಾ, ಇದೊಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಇದು ಏಪ್ರಿಲ್ 10 ಅಂದ್ರೆ ನಾಳೆ ತೆರೆ ಕಾಣ್ತಾ ಇದೆ. ಗೋಪಿಚಂದ್ ಮೆಲನೇನಿ ನಿರ್ದೇಶಿಸಿದ ಈ ಆಕ್ಷನ್ ಸಿನಿಮಾದಲ್ಲಿ ಸನ್ನಿ ಡಿಯೋಲ್, ರಣದೀಪ್ ಹೂಡಾ ಅಭಿನಯಿಸಿದ್ದಾರೆ. ಇನ್ನ ಪುಲೆ ಅನ್ನುವಂತಹ ಒಂದು ಬಯೋಗ್ರಫಿ ಸಿನಿಮಾ ನಾಡದ್ದು ಅಂದ್ರೆ ಏಪ್ರಿಲ್ 11ಕ್ಕೆ ತೆರೆ ಕಾಣ್ತಾ ಇದೆ. ಮಹಾತ್ಮ ಜ್ಯೋತಿರಾವ್ ಫುಲೆ ಹಾಗೂ ಸಾವಿತ್ರಿಬಾಯಿ ಫುಲೆ ದಂಪತಿಗಳು ಬಾಲಕಿಯರ ಶಿಕ್ಷಣಕ್ಕಾಗಿ ಹೋರಾಡಿದ ವಿಧವೆಯರ, ತುಳಿತಕ್ಕೊಳಗಾದವರ ಹಕ್ಕುಗಳ ಪರವಾಗಿ ಹೋರಾಡಿದವರು. ಅವರ ಜೀವನ ಚರಿತ್ರೆಯೇ ಈ ಸಿನಿಮಾ ಅಂತದೆ ಚಿತ್ರತಂಡ. ಅನಂತ ಮಾಧವನ್ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ಪ್ರತೀಕ್ ಗಾಂಧಿ ಹಾಗೂ ಪತ್ರಲೇಖ ಅಭಿನಯಿಸಿದ್ದಾರೆ. ಇನ್ನು ತೆಲುಗು ಸಿನಿಮಾಗಳಿಗೆ ಹೋಗೋದಾದ್ರೆ ಒಟ್ಟು 5 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ನಾನ್ನಿ ಮಳ್ಳಿ ರಾವ್ ಅನ್ನುವಂತಹ ಒಂದು ಸಿನಿಮಾ ಏಪ್ರಿಲ್ 12ಕ್ಕೆ ತೆರೆ ಕಾಣ್ತಾ ಇದೆ. ಅಕಡ ಅಮ್ಮಾಯಿ ಇಕಡ ಅಬ್ಬಾಯಿ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ ಏಪ್ರಿಲ್ 11ಕ್ಕೆ ತೆರೆ ಕಾಣ್ತಾ ಇದೆ. ಕೌಸಲ್ಯ ತನೆಯ ರಾಘವ ಅನ್ನುವಂತಹ ರೊಮ್ಯಾಂಟಿಕ್ ಸಿನಿಮಾ ಏಪ್ರಿಲ್ 11ಕ್ಕೆ ತೆರೆ ಕಾಣ್ತಾ ಇದೆ.
ಪ್ರೇಮಕು ಜೈ ಅಂದ್ರೆ ಟ್ರೂ ಲವರ್ ನೆವರ್ ಎಂಡ್ಸ್ ಅನ್ನುವಂತಹ ಒಂದು ತೆಲುಗು ಸಿನಿಮಾ ರೊಮ್ಯಾಂಟಿಕ್ ಆಗಿದೆ. ಇದು ಏಪ್ರಿಲ್ 11ಕ್ಕೆ ತೆರೆ ಕಾಣ್ತಾ ಇದೆ. ಇದರ ಜೊತೆಗೆ ಚೆರಸಾಲ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ ಏಪ್ರಿಲ್ 11ಕ್ಕೆ ತೆರೆ ಕಾಣ್ತಾ ಇದೆ. ಇದರಲ್ಲಿ ಒಂದು ವಿಶೇಷ ಇದೆ, ಅಂದ್ರೆ ಈ ಒಂದು ಚೆರಸಾಲ ಸಿನಿಮಾದಲ್ಲಿ ಒಂದು ವಿಶೇಷ ಇದೆ. ಇತ್ತೀಚೆಗೆ ಕನ್ನಡದಲ್ಲಿ ಆಹ್ ಅನ್ನುವಂತಹ ಒಂದು ಸಿನಿಮಾ ತೆರೆ ಕಂಡಿತ್ತು. ಈಗಲೂ ಕೂಡ 4 ವಾರ ಆಯಿತು ಓಡ್ತಾ ಇದೆ ಆ ಸಿನಿಮಾ. ಪ್ರೇಕ್ಷಕರು ಮೆಚ್ಕೊಂಡಿದ್ದಾರೆ. ಯಾಕೆ ಈ ಸಿನಿಮಾದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಆಹ್ ಸಿನಿಮಾದಲ್ಲಿ ನಾಯಕನಾಗಿ ನಟಿಸಿರುವಂತಹ ಶ್ರೀಜಿತ್ ಈಗ ಚೆರಸಾಲ ಸಿನಿಮಾ ಮೂಲಕ ತೆಲುಗು ಚಿತ್ರರಂಗವನ್ನ ಪ್ರವೇಶ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಇನ್ನ ಈ ಎಲ್ಲ ಸಿನಿಮಾಗಳನ್ನು ಕೂಡ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಇನ್ನು ತಮಿಳು ಸಿನಿಮಾಗಳು, ಒಂದು ಸಿನಿಮಾ ಗುಡ್ ಬ್ಯಾಡ್ ಅಗ್ಲಿ ಅನ್ನುವಂಥದ್ದು, ಇದು ತಮಿಳು, ತೆಲುಗು ಹಾಗೂ ಹಿಂದಿನಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಥ್ರಿಲ್ಲರ್. ಅಜಿತ್ ಕುಮಾರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ಏಪ್ರಿಲ್ 10ಕ್ಕೆ ಇದು ತೆರೆ ಕಾಣ್ತಾ ಇದೆ. ಇನ್ನು ಮಲಯಾಳಂ ಸಿನಿಮಾಗಳು 2-3 ಸಿನಿಮಾಗಳು ಏಪ್ರಿಲ್ 10ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಬಜೂಕಾ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್, ಇದರಲ್ಲಿ ಮಮ್ಮೂಟಿ, ಗೌತಮ್ ಮೆನನ್, ಐಶ್ವರ್ಯ ಮೆನನ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಇದ್ದಾರೆ. ಇದು ಏಪ್ರಿಲ್ 10ಕ್ಕೆ ತೆರೆ ಕಾಣ್ತಾ ಇದೆ. ಅಲಪುರ ಜಿಂಖಾನಾ ಅನ್ನುವಂತಹ ಒಂದು ಮಲಯಾಳಂ ಸಿನಿಮಾ, ಇದು ಮಲಯಾಳಂ ಹಾಗೂ ತಮಿಳಿನಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಕಾಮಿಡಿ ಸ್ಪೋರ್ಟ್ಸ್ ಸಿನಿಮಾ ಅಂತ ಚಿತ್ರತಂಡ ಹೇಳಿದೆ. ಮರಣಮಾಸ ಅನ್ನುವಂತಹ ಒಂದು ಸಿನಿಮಾ, ಇದು ಆಕ್ಷನ್ ಹಾಗೂ ಕಾಮಿಡಿ ಇರುವಂತಹ ಒಂದು ಸಿನಿಮಾ. ಒಟ್ಟು 3 ಸಿನಿಮಾಗಳು ಇಲ್ಲಿ ತೆರೆ ಕಾಣ್ತಾ ಇದಾವೆ. ಇನ್ನು ಇಂಗ್ಲಿಷ್ ಸಿನಿಮಾಗಳಿಗೆ ಬಂದ್ರೆ ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದಾವೆ. ವಾರ್ಫೇರ್ ಅನ್ನುವಂತಹ ಆಕ್ಷನ್ ಹಾಗೂ ವಾರ್ ಸಿನಿಮಾ, ಡಾಗ್ ಮ್ಯಾನ್ ಅನ್ನುವಂತಹ adventurous animated comedy cinema, Drop ಅನ್ನುವಂತಹ ಮಿಸ್ಟರಿ ಥ್ರಿಲ್ಲರ್, the amateur ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಇಷ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಟ್ಟು ಈ ವಾರ ಅಂದ್ರೆ ಏಪ್ರಿಲ್ 10 ಅಥವಾ 11 ಇವೆರಡರ ಮಧ್ಯದಲ್ಲಿ ಒಟ್ಟು 18 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳಿಗೂ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ನೀವೆಲ್ಲರೂ ಕೂಡ ದಯವಿಟ್ಟು ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. OTT ನೋಡೋದು, ಟಿವಿನಲ್ಲಿ ನೋಡೋದು ನಾನಂತರದಲ್ಲಿ ಇದ್ದಿದ್ದೇ ಇರುತ್ತೆ. ಯಾಕೆ ಸಿನಿಮಾ ಮಂದಿರದಲ್ಲಿ ಹೋಗಿ ನೋಡಬೇಕು ಅಂದ್ರೆ, ಒಂದು ಸಿನಿಮಾವನ್ನ ಅವರು ಚಿತ್ರಮಂದಿರಕ್ಕಾಗಿ ಮಾಡಿರ್ತಾರೆ, ದೊಡ್ಡ ಬೆಳ್ಳಿಯ ಪರದೆಗಾಗಿ ಮಾಡಿರ್ತಾರೆ. ಸಾಕಷ್ಟು ಟೆಕ್ನಿಕಲಿ ಸೌಂಡ್ ಇರ್ಬೋದು, ಜನರ ವಾತಾವರಣ ಇರ್ಬೋದು, ಅವೆಲ್ಲದರ ಮಧ್ಯದಲ್ಲಿ ಒಂದು ಸಿನಿಮಾವನ್ನು ನೋಡಿದಾಗ ಆ ಸಿನಿಮಾದ ಫೀಲ್ ನಿಮಗೆ ಅರ್ಥ ಆಗುತ್ತೆ. ಇನ್ನ ಒಂದು ಮುಖ್ಯವಾದ ಘಟ್ಟ ನಮ್ಮ ಪ್ರತಿ ವಾರದ ಕಾಕಾ ಜೊತೆ ಕಾರ್ಯಕ್ರಮದಲ್ಲಿ ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ನಾನೊಂದು ನಿಮಗೆ ಪ್ರಶ್ನೆಯನ್ನ ಕೇಳಿದ್ದೆ. ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಬಾರಿ ಬಿಡುಗಡೆಯಾಗಿ ದಾಖಲೆ ಮಾಡಿದ ಸಿನಿಮಾ ಯಾವುದು ಅಂತ. ಇದು ಒಂದು ಹಿಂಟ್ ಕೂಡ ಕೊಟ್ಟಿದ್ದೆ, ಇದು ಕನ್ನಡದೇ ಸಿನಿಮಾ ಅಂತ. ಇದೊಂದು ತುಂಬಾ ದೊಡ್ಡ ಹೆಮ್ಮೆಯ ವಿಷಯ ಕೂಡ ನಮಗೆ. ಯಾವುದು ಹಾಗಾದ್ರೆ? ಇದಕ್ಕೆ ಉತ್ತರನ ನೋಡೋಣ ಬನ್ನಿ.
ಉಪೇಂದ್ರ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಓಂ ಸಿನೆಮಾ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಬಾರಿ ಬಿಡುಗಡೆಯಾದ, ಅಂದರೆ ಮರು ಬಿಡುಗಡೆಯಾದಂತಹ ಒಂದು ಸಿನೆಮಾ. ನೋಡಿ, ಕಳೆದ 20 ವರ್ಷಗಳಲ್ಲಿ ಈ ಸಿನೆಮಾ 550ಕ್ಕೂ ಹೆಚ್ಚು ಬಾರಿ ಮರು ಬಿಡುಗಡೆಯಾಗಿದೆ. ಕಪಾಲಿ ಚಿತ್ರಮಂದಿರವೊಂದರಲ್ಲೇ, ಸದ್ಯಕ್ಕೀಗ ಇಲ್ಲ ಈ ಥಿಯೇಟರು, ತುಂಬಾ ದೊಡ್ಡ, ಏಷ್ಯಾದಲ್ಲಿ ತುಂಬಾ ದೊಡ್ಡದಾದ ಥಿಯೇಟರ್ ಅಂತ ಕೂಡ ಹೆಸರು ಗಳಿಸಿತ್ತು. ಇಷ್ಟು ದೊಡ್ಡದಾದ ಒಂದು ಕಪಾಲಿ ಚಿತ್ರಮಂದಿರವೊಂದರಲ್ಲೇ ಈ ಸಿನೆಮಾ 30 ಬಾರಿ ಮರು ಬಿಡುಗಡೆಯಾಗಿತ್ತು. ಇದು 1995ರಲ್ಲಿ ಬಿಡುಗಡೆಯಾದ ಈ ಸಿನೆಮಾ ಅತಿ ಹೆಚ್ಚು ಪ್ರೇಕ್ಷಕರನ್ನ ಚಿತ್ರಮಂದಿರದತ್ತ ಸೆಳೆದಿತ್ತು. ಪೂರ್ಣಿಮಾ ಎಂಟರ್ಪ್ರೈಸಸ್ ಬ್ಯಾನರ್ ನಡಿಯಲ್ಲಿ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಆ ಕಾಲದಲ್ಲಿ ಸುಮಾರು 70 ಲಕ್ಷ ರೂಪಾಯಿನಲ್ಲಿ ಬಜೆಟ್ನಲ್ಲಿ ತಯಾರಾದಂಥ ಈ ಸಿನೆಮಾ ಆ ಕಾಲದಲ್ಲಿಯೇ ಡಾಕ್ಟರ್ ರಾಜ್ಕುಮಾರ್ ಅವರ ಬ್ಯಾನರ್ನಲ್ಲಿ ಹೆಚ್ಚು ಖರ್ಚು ಮಾಡಿದಂತಹ ದುಬಾರಿ ಸಿನೆಮಾ ಅಂತ ಹೆಸರು ಮಾಡಿತ್ತು. ಈ ಸಿನಿಮಾದ ಓಂ ಹೆಸರಿನ ಹಿಂದೆನೂ ಕೂಡ ಒಂದು ರೋಚಕ ಕಥೆ ಇದೆ. ಇದನ್ನು ಕಳೆದ ಬಾರಿ ನಮ್ಮ ಈ ಒಂದು ಕಾಕಾ ಎಪಿಸೋಡ್ನಲ್ಲಿ ನಾನು ಹೇಳಿದ್ದೆ, ಮತ್ತೊಮ್ಮೆ ನಿಮಗೆ ಅದನ್ನು ಹೇಳ್ತೀನಿ. ಒಂದ್ ಬಾರಿ ಈ ಉಪೇಂದ್ರ ಅವರು ಓಂ ಕಥೆಯನ್ನ ಬರೆದು ರಾಜ್ಕುಮಾರ್ ಅವರ ಮನೆಗೆ ತಗೊಂಡು ಹೋಗಿ ಕೊಡ್ತಾರೆ. ರಾಜ್ಕುಮಾರ್ ಹಾಗೂ ವರ್ಧಣ್ಣ ಇಬ್ರು ಆ ಕಥೆಯನ್ನ ಓದಿ ತುಂಬಾ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಆ ನಂತರ ಆ ಒಂದು ಕಥೆ ಪುಸ್ತಕವನ್ನ, ಅಂದ್ರೆ ಆ ಸ್ಕ್ರಿಪ್ಟ್ ಬುಕ್ ಅನ್ನ ಉಪೇಂದ್ರ ಅವರಿಗೆ ಹಿಂತಿರುಗಿಸ್ಬೇಕಾದ್ರೆ ರಾಜ್ಕುಮಾರ್ ಅವರು ಅದರಲ್ಲಿ ಓಂ ಅಂತ ಬರೆದು ಅದನ್ನ ವಾಪಸ್ ಕೊಡ್ತಾರೆ. ಉಪೇಂದ್ರ ಅವ್ರಿಗನ್ನಿಸ್ತು, ಓ ಇದು ಇದೇ ಹೆಸರಿನಲ್ಲಿ ಓಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ರಾಜ್ಕುಮಾರ್ ಅವರು ಬರೆದಿರುವಂತಹ ಕೈ ಬರಹದ ಅಕ್ಷರದವನ್ನೇ ಈ ಒಂದು ಸಿನಿಮಾಗೆ ಟೈಟಲ್ ಆಗಿ ಇಟ್ಟಿದ್ರು. ಇದು ಕೂಡ ತುಂಬಾ ಒಂದು ವಿಶೇಷವಾದಂತಹ ರೋಚಕವಾದಂತಹ ಒಂದು ವಿಷಯ. ಇದೊಂದು ಭೂಗತ ಲೋಕದ ಕಥೆಯನ್ನಾಧರಿಸಿದ ಮೊಟ್ಟ ಮೊದಲ ಸಿನಿಮಾ ಅನ್ನುವಂಥ ಒಂದು ಹೆಗ್ಗಳಿಕೆಗೂ ಕಾರಣವಾಗಿತ್ತು. ನಿಜ ಜೀವನದ ರೌಡಿಗಳು ಈ ಚಿತ್ರದಲ್ಲಿ ನಟನೆ ಮಾಡಿದ್ದು ಈ ಸಿನಿಮಾದ ಮತ್ತೊಂದು ವಿಶೇಷ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರೊಂದಿಗೆ ಪ್ರೇಮ ನಾಯಕಿಯಾಗಿ ಅಭಿನಯಿಸಿದ್ರು. ನಾದಬ್ರಹ್ಮ ಹಂಸಲೇಖ ಅವರ ಗೀತರಚನೆ ಹಾಗೂ ಸಂಗೀತದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ ಎರಡು ಹಾಡುಗಳು ಈಗಲೂ ಜನಮಾನಸದಲ್ಲಿ ಅಚ್ಚಳಿಯದೆ ನಿಂತಿವೆ. ಇದನ್ನ ತೆಲುಗು ಭಾಷೆಯಲ್ಲಿ ಓಂಕಾರ ಅನ್ನೋ ಹೆಸರಿನಲ್ಲಿ ರಿಮೇಕ್ ಕೂಡ ಮಾಡಲಾಗಿತ್ತು. ತುಂಬಾ ರೋಚಕವಾದಂಥ ವಿಷಯ ಅಲ್ವಾ? ಅದ್ರ ಜೊತೆಗೆ ಈ ವಾರದ ಪ್ರಶ್ನೆ ಕೂಡ ನಿಮಗಿದೆ. ಮೊಟ್ಟ ಮೊದಲ ಬಾರಿಗೆ ಪ್ರತಿಷ್ಠಿತ ಆಸ್ಕರ್ ಪಡೆದ ಭಾರತದ ಸಿನಿಮಾ ನಿರ್ದೇಶಕ ಯಾರು ಅಂತ ನೀವು ಈ ಪ್ರಶ್ನೆಗೆ ಉತ್ತರವನ್ನ ನಿಮ್ಮ ಕಾಮೆಂಟ್ ಮೂಲಕ ಕೆಳಗಡೆ ತಿಳಿಸಿ. ಅದರ ಜೊತೆಗೆ ನಾವು ಯಾರು ಸರಿಯಾದ ಉತ್ತರವನ್ನು ಕೊಡ್ತಾರ ಅವರಿಗೆ ನಾವು ರಿಯಲ್ ಮರ್ಕೇರಾ ವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್ನ ಅವರ ಮನೆಗೆ ತಲುಪಿಸುವ ಕೆಲಸವನ್ನ ಮಾಡ್ತೀವಿ. ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾ ಜೊತೆಗೆ ನಿಮ್ಮ ಜೊತೆಗೆ ಕಾಣಿಸ್ಕೊಳ್ತೀನಿ. ನಮಸ್ಕಾರ.